ಅದು ನಮ್ಮ ಸಂಸ್ಕೃತಿ ಅಲ್ಲ. ಒಂದು ದೀಪವನ್ನ ಹಚ್ಚಿ ತಂದೆ ತಾಯಿಗಳ ಕಾಲು ನಮಸ್ಕಾರ ಮಾಡೋದಿದೆಯಲ್ಲ, ಅದು ನಮ್ಮ ಧರ್ಮ, ನಮ್ಮ ಧರ್ಮ ಧರ್ಮ ಸಂಸ್ಕೃತಿ ಅನ್ನುವಂಥದ್ದು. ಅಂತಹ ಆಚರಣೆಗಳು ಇವತ್ತು ಬಹಳಷ್ಟು ಮರೆಯಾಗ್ತಾ ಇರ್ತಕ್ಕಂಥದ್ದಾಗಿದೆ. ಆಗಲೇ ನಮ್ಮ ಮಹೇಶ್ ಕಡಗದಾಳ್ ಅವರು ಬಹಳ ವಿಶೇಷವಾಗಿರುವಂಥ ಮಾತುಗಳನ್ನು ಹೇಳಿದರು. ಪೋಷಕರ ಪಾತ್ರ ಬಹಳಷ್ಟು ನಮ್ಮ ಹಿಂದೂ ಸಂಸ್ಕೃತಿಗೆ, ಭಾರತ ದೇಶಕ್ಕೆ ಇದೆ ಎನ್ನುವಂಥ ಮಾತು. ಬಹುಶಃ ಪೋಷಕರು ತಮ್ಮ ಜವಾಬ್ದಾರಿಯನ್ನು ಬಹಳಷ್ಟು ಇವತ್ತಿನ ದಿನ ಮರಿತಾ ಇದ್ದಾರೆ. ನಿಜಕ್ಕೂ ಮಕ್ಕಳು ಹುಟ್ಟಿದ್ರೆ ಮಕ್ಕಳಿಗೆ ಆಸ್ತಿಯನ್ನು ಎಷ್ಟು ಮಾಡಬೇಕು ಎನ್ನುವಂಥ ಕನಸು ಇವತ್ತು ಪೋಷಕರು ಕಾಣ್ತಾ ಇದ್ದಾರೆ. ಆದ್ರೆ ಮಕ್ಕಳಿಗೆ ಆಸ್ತಿಯನ್ನು ಮಾಡೋದಕ್ಕಿಂತ ಮಕ್ಕಳಿಗೆ ಮಕ್ಕಳನ್ನೇ ಒಂದು ಆಸ್ತಿಯನ್ನಾಗಿ ಮಾಡ್ತಕ್ಕಂಥ ಒಂದು ವಿಧ ಇದೆಯಲ್ಲ, ಅದು ನಿಜವಾದ ಒಂದು ಸಂಸ್ಕೃತಿ ಪರಂಪರೆ ಎನ್ನುವಂಥದ್ದು. ಬಹುಶಃ ಮಕ್ಕಳು ಹುಟ್ಟಿದ್ರೆ ಅವನಿಗೊಂದು ಮನೆ ಕಟ್ಟೋದು, ಒಂದು ಜಮೀನು ಕೊಡೋದು ಮತ್ತು ಅವನಿಗೇನಾದ್ರೂ ವರಮಾನ ಬರೋದಲ್ಲ. ಆ ಮಕ್ಕಳಿಗೆ ದೇಶದ ಬಗ್ಗೆ, ಸಮಾಜದ ಬಗ್ಗೆ, ಧರ್ಮದ ಬಗ್ಗೆ, ಗುರುಗಳ ಬಗ್ಗೆ ಒಂದು ತಿಳುವಳಿಕೆಯನ್ನ, ಆಚರಣೆಯನ್ನ ಕೊಡೋದಿದೆಯಲ್ಲ, ಅದು ನಿಜವಾದ ತಂದೆ ತಾಯಿಗಳ ಕರ್ತವ್ಯ ಎನ್ನುವಂಥದ್ದನ್ನ ನೀವೆಲ್ಲರೂ ಸಹ ಒಂದು ತಿಳ್ಕೊಳ್ಬೇಕಾಗಿದೆ. ಇವತ್ತಿನ ದಿನ ಅಂತಹ ಒಂದು ದೇಶದಲ್ಲಿ, ಅಂತಹ ಧರ್ಮದಲ್ಲಿ ಹುಟ್ಟಿರುವಂತಹ ನಾವೆಲ್ಲ ಸಹ ಪುಣ್ಯಶಾಲಿಗಳು ಎನ್ನುವಂತಹ ಮಾತು. ಇವತ್ತಿನ ದಿನ ಅಂತಹ ಧರ್ಮಕ್ಕೆ, ಸಮಾಜಕ್ಕೆ ಬಹುಶಃ ಸಂಘಟನೆಗಳು ಹೆಗಲು ಕೊಟ್ಟು ನಡೀತಾ ಇರ್ತಕ್ಕಂಥದ್ದಲ್ಲ. ಪ್ರತಿಯೊಬ್ಬ ಹಿಂದೂಗಳು ಸಹ ಪ್ರತಿನಿತ್ಯವೂ ಸಹ ನಮ್ಮ ಧರ್ಮದ ಬಗ್ಗೆ, ದೇಶದ ಬಗ್ಗೆ ಒಂದು ಆಚರಣೆಯನ್ನು ಮಾಡಿ ನಮ್ಮ ದೇಶವನ್ನು ಸಂರಕ್ಷಣೆ ಮಾಡುವಂಥ ಕೆಲಸ ನೀವೆಲ್ಲರೂ ಸಹ ಮಾಡಬೇಕಾಗಿದೆ ಎನ್ನುವಂಥ ಮಾತನ್ನ ವ್ಯಕ್ತಪಡಿಸಿ, ಇವತ್ತಿನ ದಿನ ವೇಮಗಲ್ ಮಹಾನಗರದಲ್ಲಿ ಹಿಂದೂ ಜಾಗೃತಿ ಸಮ ಸಮಾಜೋತ್ಸವ ಸಮಿತಿಯವರು ಬಹುಶಃ ಒಂದು ಹದಿನೈದು ಇಪ್ಪತ್ತು ದಿನಗಳಿಂದ ಬಹಳಷ್ಟು ಕಷ್ಟಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ಒಂದು ಆ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ಇಷ್ಟೊಂದು ಜನ ಎಲ್ಲರೂ ಸಹ ಸೇರಿ.